ಸರಿ ಸರಿ ನೋಡಿ.
ಬ್ಯಾರೆ ಯಾವ ಬಿಡ್ರಿ ಅದು.
ಬೇರೆ ಇದ್ರೆ ಬಿಟ್ಟು ಬಿಡೋ ಬೇಡ, ಮತ್ತೆ ಯಾಕೆ ಕರೆದ್ರಿ?
ಏ ಬ್ಯಾಡ್ರಿಪ್ಪ, ಹೊರಗೆ ಎಲ್ಲ ರೊಕ್ಕ ಇದು ಮಾಡೋದು.
ಬಿಡ ಹೋಗಿ ಬಿಡ್ತಾರೆ ನೀವು.
ಹ್ಞೂ.
ಅದನ್ನೇ ಹೇಳಕ್ಕಿಲ್ಲ, ಯಾರು ಬಿಡ್ತಾರೆ ಅವ್ರು? ಲಾಕ್
ಅದ್ರೊಳಗೆ ಹೊರಗೆ ಬಂದು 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 ಇದು ಆತ್ರಿಪ್ಪ ಅದ.
ಹಾಂ.
ಹೊರಗೆ ಬಂದು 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 ಬಂದು.
ಯಾರೇ ನೋಡಿ ಸರ್.
ಹೌದು.
ಸರಿ.
ಎಲ್ಲಿದ್ರಿ ಮಕ್ಕ ಬಾಯಿ ಅದ್ರದ.
ಮುಖ ಅದ್ರದ್ದು ಒಳಗೈತ್ರಿ ಈಗ.
ಹ್ಞೂ.
ಚೀಲ ಕೊಡ್ಲೇನ?
ಸರಿ ಸರ್.
ಅಲ್ಲ, ನಿಮಗೆ ಚೀಲ ಬೇಕಲ್ಲ ಈಗ.
ಇಲ್ಲಿ ಬೇಕು.
ತಡ್ರಿ ಒಂದು ಸೆಕೆಂಡ್.
ಸರಿ ಸರಿ, ಖಾಲಿ.
ಇಲ್ಲಿ ಹಿಡಿದಿರ್ಬೋದು ಅದು. ಹೌದಲ್ಲ?
ಹ್ಞೂ ರೀ.
ಈಗೇನು ಚೀಲಕ್ಕೆ ಹಾಕಿಬಿಡ್ತಾರೆ?
ಹ್ಞೂ ರೀ.
ಇಲ್ಲಿ ಬರ್ರಿ.
ಹಾಂ.
ಬಿಡಪ್ಪ.
ಸರಿ ಸರಿ ಸರಿ. ಹಾಂ, ಹೊರಗೆ
ಹಾಂ ರೀ.
ಇಲ್ಲಿ ಹಿಡಿದಿರ್ಬೋದು ಅದು. ಇಲ್ಲಿ ದೊಡ್ಡ ಐತಿದೆ.
ದೊಡ್ಡದೈತ್ರಿಪ್ಪ.
ಹೆಂಗೆ ಹಾಕಾರಿ ಚೀಲಕ್ಕೆ?
ಯಾಕ್ತಾರ ನೋಡಿ.
ಆಯ್ತು ಸರ್.
ಏ ಹೌದಾ ಇದು?
ನೋಡಿ ಎಷ್ಟು ದೊಡ್ಡದೈತಿ.
ಹಾಂ.
ಏನು 9 ಫುಟ್ ಇರ್ಬೋದು.
ಹಾಂ.
8-9 ಫುಟ್ ಇರ್ಬೋದು.
ಮತ್ತೆ ಒಳಗೆ ಹೋಗ್ತೀರಿ, ಚೀಲಕ್ಕೆ ಹಾಕ್ರಿ.
ಈ
ಏ ಸರಿ.
ಛೇ.
ನಾಶ ಮಾಡ್ತಾರೆ ಅವ್ರು.
ಒಂದು 9 ಫುಟ್ ಐತಿ ನೋಡ್ಲೆ.
ಆರಾಮ್.
ಚೀಲ ತಗೋರಿ, ಹಾಕಿಬಿಡ್ರಿ ಅದನ್ನ.
ಹೇಳ್ರಿ, ಏನ ಯಾಕೆ ಕೇಳೋದು ಮಾಡತ್ರಿ?
ಏ ಹಿಡಿತಾರ ಅವರು ಕೈಯಾಗ ಅಣ್ಣ
ನಾಶ
ಕೈ ಬಿಡು ಮಾಡಿ, ಕೈಯಾಗ ಹಾವು ಐತಿ, ಅದಕ್ಕೆ ಗಡ್ಬಡಿ ಮಾಡತ್ರಿ?
ಒಂದಿಟ್ಟು.
ನಾಶ ಯಾಕೆ ಮಾಡತ್ರಿ ಪಾಪ?
ಏ ಏನು ಮಾಡ್ತಾರೆ?
ಅದನ್ನೇನು ಸ್ವಲ್ಪ ಶಾಂತ ಆಗ್ಬೇಕು ಅವು.
ಹಾಂ.
ಅವಾಜ್ ಕೇಳ್ರಲ್ಲ.
ಏನು ನುಂಗಿಲ್ಲ ಪಂಗಿಲ್ಲ.
ಅದು ಇಲಿ ನುಂಗಾಕ ಹೋಗಿತ್ತು ಒಳಗೆ.
ಹಾಂ ರೀ.
ಇಲಿ ಇಲಿ.
ಇಡೀ ನುಂಗೈತೇನ್ರಿ?
ಅಲ್ಲ, ಇಲಿ ನುಂಗಾಕ ಒಳಗೆ ಹೋಗಿತ್ತು ಒಮ್ಮೆ ಐತಿ.
ಹಾಂ, ಅದ ಏನು ನುಂಗೇ ಇಲ್ಲ ಅದು ಪಾಪ.
ಹಾಂ.
ಹೆಂಗೆ ಹೌದಾ?
ಏ ಗಿಡ್ಡಿ ಮಗ ನಿಮ್ಮ.
ಇಂಥವಿದ್ರೆ ಒಂದು ಮಾತು ಹೇಳ್ತೀನಿ ಕೇಳ್ರಿ ಅನ್ನೋದು
ಹಾಂ
ಹ್ಞೂ ರೀ.
ಬಿಟ್ಟು ಬಿಡ್ರಿ. ಯಾಕಂದ್ರೆ ಇದಿತ್ತಂದ್ರೆ ನಾಗರಾವು ರಸಲ್ ವೈಪರು ಇವೆಲ್ಲ ಬರೋದಿಲ್ಲ.
ಹ್ಞೂ.
ಇದಿದ್ರೆ
ಹಾಂ.
ಹಾಂ.
ಇದೇನು ಮಾಡ್ತೈತಿ, ಒಂದು ವಾರಕ್ಕೊಂದು ಏನೋ ಏನು 7-8 ಇಲಿ ತಿಂತೈತಿ. ಇದನ್ನ ಒಯ್ತೀನಿ ಈಗ ಸದ್ಯ 7-8 ಇಲಿ ಎಷ್ಟು ಮರಿ ಹಾಕ್ಬೋದು
ಹೌದು.
ಏ ಬ್ಯಾಡ್ರಿ, ನಾ ಪ್ರಾಣಿ
ಹೌದಲ್ಲ? ಅಂದಾಗ ಏನಾಗತ್ತೆ, ಇಲ್ಲಿ ವಿಷಕಾರಿ ಹಾವು ಬರಕ್ಕೆ ಸ್ಟಾರ್ಟ್ ಆಗ್ತಾವೆ.
ಇಲ್ಲಿ ಜನ ಪ್ರಾಣಿ ಇರ್ತಾವ, ಅದಕ್ಕೆ ಸಂಬಂಧ
ಇದಕ್ಕೆ ಇದು ವಿಷದಲ್ರಿ, ಇದು ವಿಷ ಇರೋದಿಲ್ಲ ರೀ ಇದಕ್ಕೆ.
ಇಲ್ರಿಪ್ಪ, ಆದರೂ ನಮ್ಗೆ ಕರೆಕ್ಟ್ ಅಲ್ಲ.
ಹೆದರ್ಕೆನ ಬಿಡ್ರಿ ಆಳುಗಳು.
ಈಗ ಇದು ಮನೆ ಮುಂದೆ ಬಂದೈತೆ ಅಂತೇಳಿ
ಇದು ಕತ್ಲಾಗದು ಅಡ್ಡಾಡ್ತಾರೆ ಈಗ, ನೀರು ಹಚ್ಚೋದು, ಪೈಪು ಹಚ್ಚೋದು, ಇವ್ರಾಗ ಅಡ್ಡಾಡ್ಬೇಕಲ್ಲ.
ನಾವು ರಾತ್ರಿನಾಗ ಹತ್ತು.
ಅದು ನೋಡ್ರಿ, ಈಗ ನೀವು ತಪ್ಪು ಕಲ್ಪನೆ ಮಾಡತ್ತೀರಿ. ಈಗ ನಾ ಏನು ಹೇಳಿದೆ ನಿಮ್ಗಂದ್ರೆ, ಇದನ್ನ ನಾವು ಒಯ್ದೆ ಅಂದ್ರೆ ಇಲಿಗಳು ಜಾಸ್ತಿ ಆಗ್ತಾವೆ. ಇಲಿಗಳು ಜಾಸ್ತಿ ಆಗೋದ್ರಿಂದ ಹೊಲದಾಗ ಏನಾಗ್ತಾವೆ, ನಾಗರಾವು ರಸಲ್ ವೈಪರ್ ಬರ್ತಾವೆ.
ಔಷಧ ಒಯ್ತೈತ್ರಿ, ಔಷಧ ಒಯ್ದೈತೆ ಅವಕ್ಕೆ.
ಅಲ್ಲಲ್ಲ, ಅವು ಕಡದ್ರ ಮನುಷ್ಯ ಸಾಯ್ತಾನೆ, ಇದು ಕಡದ್ರ ಮನುಷ್ಯ ಸಾಯ್ದಿಲ್ಲ.
ಅದು ಒಟ್ಟು ಒಯ್ದು ಬಿಡ್ರಿ.
ಒಯ್ತೀನಿ ಬಿಟ್ರಿ, ನಾವು ಯಾಕೆ ಒಯ್ದು ಏನಾಗ್ತಿಲ್ಲ ನಿಮ್ಗೆ ಅದ್ರ ಬಗ್ಗೆ ಹೇಳಾಕ್ತೀನಿ ಇಷ್ಟ.
ಬೇಡ, ಯಾಕಂದ್ರೆ ನಮ್ಮಲ್ಲಿ ಹೊಲಗಳು ಮತ್ತು ಅಡ್ಡಾಡೋದನ್ನ ಇಲ್ಲ ಅವ್ರು ಹೆದರಿ ಈಗ ಆಳುಗಳು.
ಇಲ್ಲ ಆಗಲ್ಲ, ಮತ್ತೆ ಅವ್ರ ಕೈ ಮೊಬೈಲ್ ಕೊಡ್ಬೇಕು.
ಸ್ವಲ್ಪ ಹಿಡ್ಕೊರಿ.
ಕೆಳಗಿಡು, ಕೆಳಗಿಡು, ಹಾಂ, ಕೆಳಗಿಡು, ಅಷ್ಟೇ ಹಿಡ್ಕೊ.
ಹಾಂ
ಅದೇನು ಅದ್ರ ಬನ್ನಿ, ಕೈ ಆಗಿಸ್ಬೇಡ ಅಷ್ಟೇ. ಹ್ಞೂ, ಕೈ ಆಗಿಸ್ಬೇಡ.
ಹಾಂ, ಅಂದ್ರೆ ಅದರ ಹೊಕ್ಕೊಂಡ್ಬಿಡ್ತೈತಿ ಅದು.
ಹ್ಞೂ, ತಿರುಗಿ ಗಪ್ಪ ಚಲೋ ಮುಳಿ.
ಹಾಂ ಹಾಂ ಹಾಂ, ಇದ್ರ ಹೊಳ್ಳಂಗಿಲ್ಲ ಹಂಗದರ ಐಡಿಯಾ.
ಸರಿ.
ಸರಿ ಸರಿ, ಹೌದು.
ಇದು
ಫ್ರೆಂಡ್ಸ್, ಈಗ ರಕ್ಷಣೆ ಮಾಡಿದಂಥ ಕೆರೆ ಅವು. ಬಟ್ ನಾವು ಅವ್ರಿಗೆ ತಿಳಿಸಿದೆ ಇದ್ರ ಬಗ್ಗೆ ಏನೈತೆ ಅಂತೇಳಿ. ಬಟ್ ಮನುಷ್ಯಾಗ ಏನಂದ್ರೆ ಒಂದು ಭಯಾನು ಜಾಸ್ತಿ ಇರ್ತೈತಿ.
ಏ
ಬಟ್ ನಾವು ಹೇಳಿದಾಗ ಏನಂದ್ರೆ, ಈ ಕೆರೆ ಹಾವು ಹೊಲದಲ್ಲಿ ಇದ್ದಷ್ಟು ಭಾಳ ಉತ್ತಮ.
ಈಗ ಅವ್ರಿಗೆ ಫಾರೆಸ್ಟ್ರಿಗೆ ಹೇಳೇ ಬಿಡುದನೆ.
ಯಾಕಂದ್ರೆ ಇದು ಒಂದು ವಾರಕ್ಕೊಂದು ಒಂದು
ನೀವು ಅಂತೀರಿ.
ಹೊಲಗಳ್ದಾಗ ಆಳುಗಳು ಹೋಗಲ್ಲ.
5ರಿಂದ 6, 7, 8 ಇಲಿ ಹೆಂಗೆ ಸಿಗ್ತಾವಲ್ಲ, ಆ ರೀತಿ ಇಲಿ ತಿಂದು ಈ ಪರಿಸರ ಉಳಿಸುವಂಥ ಕೆಲಸ ಮಾಡ್ತೀವಿ. ಬಟ್ ಜನ ಇದ್ರ ಬಗ್ಗೆ ಮಾಹಿತಿ ಎಷ್ಟು ಮಾಡ್ಕೊಂತಾರೋ ಅಷ್ಟು ಒಳ್ಳೇದು.
ತಗೋರಣ್ಣ.
ನಾವು ತಿಳ್ಕೊಳ್ಳಿ ಅಂತ ಹೇಳ್ತೀವಿ, ಬಟ್ ತಿಳ್ಕೊಳ್ಳಿ ಆದಷ್ಟು ಕೆರೆ ಇದ್ದಷ್ಟು ನಮ್ಮ ಹೊಲ ಸ್ವಚ್ಛ ಇರ್ತೈತೆ ಅನ್ನೋದು ನನ್ನೊಂದು ಆಸೆ.
ಹೋಗೋಣ. ಹಾ, ಹಿಡಿದ್ವಿ.
ಪರಿಸರ ಉಳಿತೈತಿ.
ಏ, ನಮ್ಮ ಇವ್ರು ಬಂದಿದ್ರ, ನಮ್ಮ ಅರ್ಜುನ್ ಸಾವ್ಕಾರ ಕಳ್ಸಿದ್ರ.
ಹಾವುಗಳು ಬಂದ್ರೆ ಯಾರು ಹೊಡಿಬೇಡ್ರಿ, ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಸಾಕು, ನಾವು ಬಂದು ರೆಸ್ಕ್ಯೂ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಒಂದು 9 ಫೂಟ ಐತಿ.